ಅಂತ. ಯಾಕೆಂದ್ರೆ ಡ್ಯಾನ್ಸ್ ಟೈಮಲ್ಲಿ ನೋಡಿದ್ದು ಸಾರೇ ಶಾಂತ ಮಾಡುವಾಗ. ಟ್ರೇಲರ್ ಲಾಂಚು ಇಪ್ಪತ್ತೇಳನೇ ತಾರೀಕಿತ್ತು ಅದು.
ಎಸ್ ಎಸ್ ಆ್ಯಂಡ್ ನಮ್ಮ ಸಂತು ಸಂತು ಬಗ್ಗೆ ಮರ್ತ್ಬಿಟ್ಟಿದ್ದೆ, ನೆನ್ಪಿಸಿದ್ರು. ಸಂತು ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಕಾಮಿಡಿ ಆ್ಯಕ್ಟರ್ಸ್ಗಳದ್ದು ಪೋಸ್ಟರ್ಸ್ ಹಾಕಲ್ಲ ಸರ್, ಕಟೌಟ್ ಹಾಕಲ್ಲ ಅಂತ ಯಾವುದೋ ಒಂದು ಇಂಟರ್ವ್ಯೂ ನೋಡಿದ್ದೆ. ನಾನು ಒಬ್ಬ ಕಾಮಿಡಿ ಆರ್ಟಿಸ್ಟ್ ಮಗ ಆಗಿ ನಾನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮೇನ್ ಥಿಯೇಟ್ರಲ್ಲಿ ನಿಮ್ಗೆ ಕಟೌಟ್ ಹಾಕಿಸ್ತೀನಿ ಬ್ರದರ್, ಹಾಕ್ಸ್ಬಿಡಿ ಬ್ರದರ್. ಯಾಕಂದ್ರೆ ನನಗೆ ಗೊತ್ತಲ್ಲ, ನನ್ನ ಕಷ್ಟ ನಿಮ್ಮ ಮಕ್ಳಿಗೆ ಆಗ್ಬಾರ್ದು. ನಮ್ಮ ತಂದೆಯ ಕಟೌಟ್ ಗಾಂಧಿನಗರಲ್ಲಿ ಬಿದ್ದಿತ್ತು ಅಲ್ಲಿ ನಿಮ್ಮ ಮಕ್ಕಳು. ಎಸ್, ಇನ್ನೇನಾದರೂ ಕ್ವಶನ್ ಇತ್ತು ಅಂದರೆ ದಯವಿಟ್ಟು ಕೇಳ್ಬೋದು.
ಏನು ನಮ್ಮ ಸಿನಿಮಾದ ಒಬ್ರು ಮೇನ್ ಪಿಲ್ಲರ್.
ಆಮ್, ಆ, ನಮ್ಮ ಮೂವಿಯಲ್ಲಿ ಎಲ್ಲ ಕ್ಯಾರೆಕ್ಟರ್ಸ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಲೈಕ್ ನಮ್ಮ ಹೀರೋ ಜೊತೆ ಕಾಂಬಿನೇಷನ್ ತುಂಬಾ ಇದೆ. ಲೈಕ್ ಅವ್ರ ಜೊತೆನೂ ಅಷ್ಟೇ ತುಂಬ ಡೆಡಿಕೇಟೆಡ್ ಆಗಿದ್ದರು. ಇಂಜುರೀಸ್ ಆಗಿದ್ರೂ ತುಂಬಾ ಎಫರ್ಟ್ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಹಾಕಿಬಿಟ್ಟು ಪರ್ಫಾರ್ಮ್ ಮಾಡಿದ್ದಾರೆ. ಈವನ್ ದೀಪಕ್ ಸರ್, ಈವನ್ ಸಂತು ಅಣ್ಣ and <laughs> even my friend character ಅವರು ಚೆನ್ನಾಗಿ ಮಾಡಿದ್ದಾರೆ. ಸೊ ನಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡೋಕ್ಕೆ ನಮ್ಮ ಡೈರೆಕ್ಟರ್ ಕಾರಣ. ಸೊ ಡೈರೆಕ್ಷನ್ ಟೀಮ್ಗೆ thanks ಹೇಳ್ತೀನಿ. ಆ್ಯಂಡ್ ಆಲ್ಸೋ ಪ್ರೊಡಕ್ಷನ್ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ for giving me this beautiful opportunity. ಎಲ್ಲರೂ ನನಗೆ ಫಸ್ಟ್ ಮೂವಿಯಿಂದನೇ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಆಶೀರ್ವಾದದಿಂದನೇ ಇಲ್ಲಿ ತನಕ ಬಂದಿದ್ದು. ಸೊ ಈ ಮೂವಿಗೂ ಬನ್ನಿ, ಸೆವೆಂತ್ ಫೆಬ್ಗೆ ಬರ್ತಾ ಇದೆ. See you all there. Thank you.
S, ಎಂಡಲ್ಲಿದ್ದೀವಿ. Cinema ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು ಅಂದ್ಕೊಂಡಂಗೆ ಸಿನಿಮಾ ಕೂಡ ಚೆನ್ನಾಗಿ ಮಾಡಿದ್ವಿ. ಸಿನಿಮಾ ಬಗ್ಗೆ, ಟೆಕ್ನಿಷಿಯನ್ಸ್ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಫಸ್ಟ್ ನಾನು ಸಿನಿಮಾ ಹಿಂದೆ ಏನೇನಾಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟು ನಮ್ಮ ಪ್ರೊಡಕ್ಷನ್ ಹೌಸ್ ನರ್ಸಿ ಸರ್, ನಾನು ಬೇರೆ ಪಿಕ್ಚರ್ ಮಾಡ್ತಿರ್ಬೇಕಾದ್ರೆ ಬಂದು ನನಗೆ ಸ್ಟೋರಿ ಹೇಳಿ ಈ ಸಿನಿಮಾನ, ಅವ್ರದ್ದು ಬಾಂಡ್ ರವಿ ಸಿನಿಮಾ ರಿಲೀಸ್ ಇತ್ತು, ಆ ಟೈಮಲ್ಲಿ ನನಗೆ ಕತೆ ಹೇಳಿದ್ರು. ಬಾಂಡ್ ರವಿ ಸಿನಿಮಾ ಅಂದ್ಕೊಂಡಂಗೆ ಆಗಲಿಲ್ಲ, ಅದೆಲ್ಲರಿಗೂ ಗೊತ್ತು. ಮಳೆ ಬಂತು, ಸೊ ತುಂಬ ಕಷ್ಟ ಆಯಿತು. ಅಷ್ಟರೊಳಗೆ ನಾವು ಒಂದು ಶೆಡ್ಯೂಲ್ ಕೂಡ ಶೂಟ್ ಮಾಡಿದ್ವಿ. ಆವಾಗ ಏನಾಯಿತು ಅಂದರೆ, ಈ ಸಿನಿಮಾನ ಟೇಕ್ ಆಫ್ ಮಾಡೋದಾ ಬೇಡವಾ ಅನ್ನೋ ಪರಿಸ್ಥಿತಿಗೆ ಬಂದಿತ್ತು ಅವತ್ತು ಚಿತ್ರತಂಡ. ಈ ವಿಷಯ ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ದಿರೋದು ನಾನು ಹೇಳೋಣ ಅಂತ. ಒಂದಿನ ನರ್ಸಿ ಸರ್ ಕಾಲ್ ಮಾಡ್ತಾರೆ, ಸಿನಿಮಾನ ಬಿಟ್ಬಿಡೋಣ ಸರ್, ಇಲ್ಲೇ ಬನ್ನಿ ಒಂದು ಫೈನಲ್ ಮೀಟಿಂಗ್ ಮಾಡೋಣ ಅಂತ. ನಾನು ಹೋಗ್ತೀನಿ ನಮ್ಮ ಸದಾಶಿವನಗರಲ್ಲಿ ಕೂತ್ಕೊಂಡು ಇಡೀ ಸಿನಿಮಾ ಬಗ್ಗೆ. ಬಟ್ ಒಂದು ಸಿನಿಮಾ ಸೋತ್ರೆ ಯಾವ ಥರ ಕಷ್ಟ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಅವತ್ತು ಯಾರೂ ಜೊತೆಗೆ ನಿಲ್ಲಲ್ಲ, ಪ್ರೊಡ್ಯೂಸರ್ಸ್ ಜೊತೆ ಯಾರೂ ನಿಲ್ಲಲ್ಲ ಅವತ್ತು. ಅವ ಅಂಥ ಸಿಚುವೇಶನಲ್ಲಿ ಆಯಿತು ಬಿಟ್ಬಿಡೋಣ, ಏನು ಮಾಡೋಕ್ಕಾಗಲ್ಲ, ಬಿಟ್ಬಿಡೋಣ ಸಿನಿಮಾನ ಅಂದ್ಕೊಂಡು ಮಾತಾಡಿ ನಾನು, ನರ್ಸಿ ಸರು, ಕಾಶಿ ಸರು ಎಲ್ಲ ಊಟ ಮುಗಿಸಿ ಹೊರಡೋಣ ಅನ್ನೋ ಟೈಮಲ್ಲಿ ನಮಗೊಂದು ಮೇಜರ್ ಆಕ್ಸಿಡೆಂಟ್ ಆಗುತ್ತೆ ಸದಾಶಿವನಗರಲ್ಲಿ. ಇದು ಯಾರಿಗೂ ಗೊತ್ತಿಲ್ಲ. ಸದಾಶಿವನಗರ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಆಗುತ್ತೆ. ಎಮ್ ಎಸ್ ರಾಮಯ್ಯ ಹಾಸ್ಪಿಟಲಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊತೀವಿ.
ಸೊ ಇಷ್ಟೆಲ್ಲ ಹರ್ಡಲ್ಸ್ಗಳಿದ್ದು ಈ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ. ಇದು ಯಾರಿಗೂ ಗೊತ್ತಾಗದಾಗೆ ತುಂಬ ಚೆನ್ನಾಗಿ ಖರ್ಚು ಮಾಡಿ ಸಿನಿಮಾ ಒನ್ ಇಷ್ಟು ತ್ರೀ, ನನಗೆ ಗೊತ್ತಿದ್ದಂಗೆ ಅವ್ರು ಫಸ್ಟ್ ಹೇಳಿದ ಬಜೆಟೇ ಬೇರೆ, ಸಿನಿಮಾದಲ್ಲಿ ಇವತ್ತಾಗಿರೋ ಬಜೆಟೇ ಬೇರೆ. ಅಷ್ಟು ಖರ್ಚು ಮಾಡಿ ಇಷ್ಟು ಚೆನ್ನಾಗಿ ಸಿನಿಮಾ ಬಂದಿದ್ದಾರೆ ಮಾಡಿದ್ದಾರೆ ಅಂದರೆ ಅವರ ಪ್ಯಾಷನ್. ಸೊ ಎಲ್ಲರೂ ದಯವಿಟ್ಟು ನರ್ಸಿ ಸರ್ಗೊಂದು ದೊಡ್ಡ ಚಪ್ಪಾಳೆ. ಸೊ ಇದಾದ ಮೇಲೆ ನರ್ಸಿ ಸರ್ದು ಒಂದು ಕನ್ಸನ್ನೇನು ಅಂದರೆ ಸುನಿ, ಸುಮಾರು ವರ್ಷದಿಂದ ಸುನಿ ಅವ್ರ ಜೊತೆ ಕೆಲಸ ಮಾಡಿ ಸಿನಿಮಾ ಮಾಡಲೇಬೇಕು. ತುಂಬ ಅಂದರೆ ಒಂದು ಸಿನಿಮಾ ಸ್ಟಾಪ್ ಮಾಡ್ಬಿಡೋದು ಈಸಿ, ಫೈನಾನ್ಷಿಯಲಿ ಸ್ಟ್ರಾಂಗ್ ಇಲ್ಲ, ಬಟ್ ಏನೋ ಬೇಡ ಅಂತ ಅನ್ಬೋದು. ಬಟ್ ಒಬ್ಬ ನಿರ್ದೇಶಕನ ಕನಸು ಹೊಟ್ಟೋಯ್ತಲ್ಲ ಅಲ್ಲೇ, ನಾವೇನೋ ಇಮಿಡಿಯೇಟಾಗಿ ಬೇರೆ ಪಿಕ್ಚರ್ ಹೊಟ್ಟೋಗ್ತೀವಿ, ಬಟ್ ನಿರ್ದೇಶಕರು ಏನು ಮಾಡ್ತಾರೆ? ಸೊ ಆ ಥರ ಇದ್ದಾಗ ಎಲ್ಲರ ತಲೆಯಲ್ಲೂ ಇಟ್ಕೊಂಡು ಇದನ್ನು ತುಂಬ ಚೆನ್ನಾಗಿ ಆಗಬೇಕು ಅಂದ್ಬಿಟ್ಟು ಮಾಡಿದ್ರು. ನಮ್ಮ ಸುನಿ ಸಖತ್ತಾಗಿ ಮಾಡಿದ್ರು. ದೇವರೇನಾದರೂ ಶಕ್ತಿ ಕೊಟ್ಟು ನನಗೆ ಏನಾದರೂ ಮುಂದೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಸುನಿನ ಹಾಕೊಂಡು ನಾನು ಇನ್ನೊಂದು ಸಿನಿಮಾ ಮಾಡ್ತೀನಿ. ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಂಥ ರೈಟರು, ನೀಟಾಗಿ ಕ್ಲಾರಿಟಿ ಇದೆ ಸಿನಿಮಾದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಅಂದರೆ ಇವತ್ತಿನ ಆ್ಯಕ್ಷನ್ ಹೀರೋಗಳಿಗೆ ಈ ಥರ ಡೈರೆಕ್ಟರ್ಗಳು ಬೇಕಾಗತ್ತೆ. ನನ್ನ ಲೈಫಲ್ಲಿ Gajarama ತುಂಬ ಒಳ್ಳೆ ಒಳ್ಳೆ ಸಿನಿಮಾ. ಆ್ಯಂಡ್ ನನ್ನ ಕ್ಯಾರೆಕ್ಟ್ರಿಗೆ ಬರೋದಾದರೆ, ಎಸ್, ಇದು ನಾನು ಬೇರೆ ಸಿನಿಮಾ ಮಾಡಬೇಕಾದ್ರೆ ಶೂಟ್ ಮಾಡ್ತಿದ್ದೆ ಅಂದೆ, ಇವರು ರೆಸ್ಲರ್ ಅಂತ ಹೇಳಿದ್ರು ನನಗೆ. ರೆಸ್ಲರ್ ಪಾತ್ರಗ ಈಸಿಯಾಗಿ ಹೋಗಿ ಬಂದು ಮಾಡೋಕ್ಕಾಗಲ್ಲ, ಅದಕ್ಕೆ ಅಂತ ಬೇರೆ ಬೇರೆ ಥರದ ಪ್ರಿಪ್ರೇಷನ್ಸ್ ಇರುತ್ತೆ, ಅದು ಆಕೆ ಕುಸ್ತಿ ಕಲಿಬೇಕಾಗತ್ತೆ, ಜನದ ಮುಂದೆ ಸುಳ್ಳು ಹೇಳೋಕ್ಕಾಗಲ್ಲ. ಸೊ ಬಾಡಿ ಹ್ಯೂಜ್ ಮಾಡಿ ಪ್ಲಸ್ ರೆಸ್ಲಿಂಗ್ ಕಲಿತು ಒನ್ ಟೂ ತ್ರೀ ಮಂತ್ಸ್ ಆಯಿತು ಅದೆಲ್ಲ ಪ್ರೊಸೀಜರ್. ಬಟ್ ಅಂದರೆ ಜಿಮ್ ಬಾಡಿ ಥರ ಮಾಡೋಕ್ಕಾಗಲ್ಲ, ಆ ರೆಸ್ಲರ್ಸ್ ಬೇರೆ ಥರ ಇರ್ತಾರೆ. ಅಂದರೆ ಮನು ಸರ್ ಹೇಳ್ದಾಗೆ ರೆಸ್ಲರ್ಸ್ಗಳು ತುಂಬ ಬಡವ್ರ ಮಕ್ಕಳೇ ರೆಸ್ಲರ್ಸ್ ಆಗಿರ್ತಾರೆ. ಯಾರು ತುಂಬ ಸೆಟಲ್ಡ್ ಫ್ಯಾಮಿಲಿ, ನಾನು ರೆಸ್ಲರ್ ಆಗ್ತೀನಿ, ಕುಸ್ತಿಪಟು ಆಗ್ತೀನಿ ಅಂತ ಹೋಗೋದಿಲ್ಲ. ಸೊ ನಾವು ಅವ್ರ ಕಷ್ಟನ ನೋಡಿದ್ದೀವಿ. ಶ್ರೀರಂಗಪಟ್ಟಣ, ನಂಜನಗೂಡು, ಮಂಡ್ಯ, ಅಲ್ಲಿಂದ ಅಲ್ಲಿಂದ ಒಂದಷ್ಟು ಜನ ರೆಸ್ಲರ್ಸ್ ಬಂದಿದ್ರು. ಅವ್ರು ಸ್ಪೋರ್ಟ್ಸ್ಗೋಸ್ಕರ ತುಂಬ ಡೆಡಿಕೇಟ್ ಮಾಡ್ತಾರೆ. ಫಿನಾನ್ಷಿಯಲಿ ಅವ್ರ ಜೋಬಲ್ಲಿ ಹತ್ತು ರೂಪಾಯಿ ಇರೋದಿಲ್ಲ. ಎಂಥ ಕಷ್ಟದ ಜೀವನ ಅವ್ರದ್ದು ಅಂತ ನಾವು ನೋಡಿದ್ವಿ. ಇಡೀ ಸಿನಿಮಾ ತಂಡ ಏನಾದರೂ ನಮ್ಗೆ ಚೆನ್ನಾಗಾದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಹೋಗಿ ಹೆಲ್ಪ್ ಮಾಡಬೇಕು ಅಂತಿದ್ದೀನಿ. ಪರ್ಸ್ನಲಾಗಿ ನಾನು ಕೂಡ ನಾಳೆ ನಾಡಿದ್ರಲ್ಲಿ ವಿಸಿಟ್ ಮಾಡ್ತಾ ಇದ್ವಿ. ಅಂದರೆ ಇದು ಪ್ರಮೋಷನ್ಸ್ಗಲ್ಲ, ಇದು ಪ್ರಮೋಷನ್ಗೆ ಅಲ್ವೇ ಅಲ್ಲ, ಬಟ್ ಕಷ್ಟ ನೋಡಿದ್ದೀವಲ್ಲ ನಾವು ಅವ್ರದ್ದು, ಅದಕ್ಕೋಸ್ಕರ ನಾವು ಹೋಗಿ ಎಲ್ಲ ರೆಸ್ಲರ್ಸ್ಗಳನ್ನ ಮೀಟ್ ಮಾಡಿ ಇಡೀ ಚಿತ್ರತಂಡದ ಪರವಾಗಿ ನಾನು ಎಲ್ಲರನ್ನೂ ಮೀಟ್ ಮಾಡಿ ನಮ್ಮ ಕೈಯಲ್ಲಾದ ಸಹಾಯ ಮಾಡಿ ಬರಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ನಾ ಮನು ಸರ್ ಬಗ್ಗೆ ಹೇಳಲೇಬೇಕು.